ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನಿಮ್ಮ ಪ್ರೀತಿ ಚಾನಲಾದ ಜೈ ಜವಾನ್ ಜೈ ಕಿಸಾನಿಂದ ಮತ್ತೊಂದು ಎಚ್ ಎಮ್ ಟಿ Tractotr ಮಾರಾಟಕ್ಕೆ ತಂದ ಫ್ರೆಂಡ್ಸ್. ನೀವೇನಾದರೂ ನಮ್ಮ ಚಾನಲ್ಗೆ ಹೊಸ ಭೇಟಿ ಕೊಟ್ಟಿದ್ರಿ ಅಂಥವ್ರು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಬಟನ್ ಮೇಲೆ ಆಲ್ ಅಂತಿರುತ್ತೆ, ಆಲ್ ಪ್ರೆಸ್ ಪ್ರೆಸ್ ಮಾಡಿದರೆ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಶನ್ ಮೂಲಕ ಬಂದು ತಲುಪ್ತವು. ಹಾಗಾದರೆ ಈ ಗಾಡಿ ಬಗ್ಗೆ ಸಂಪೂರ್ಣವಾದ ಮಾಹಿತಿನ ಓನರ್ ವಾಯ್ಸಲ್ಲೇ ಹೇಳಿಬಿಟ್ಟಿದ್ದಾರೆ, ಹಾಗಾದರೆ ಒಂದ್ಸಲ ಕೇಳಿಸ್ಕೊಳ್ಳಿ.
ಎಚ್ ಎಮ್ ಟಿ ಗಾಡಿ ಬಿಟ್ಟಿದ್ದು ಮಾಡಲ್ ಯಾವ ಸರ್ ಅದ?
ಅದು ಮಾಡಲ್ ಎರಡು ಸಾವಿರದ ಆರು ಸರ್.
ಎರಡು ಸಾವಿರದ ಆರು ಸಣ್ಣ ಸರ.
F ಎಫ್ ಎಕ್ಸ್ ನೋಡಿ ಸರ್, ಎಚ್ ಎಮ್ ಟಿ.
ಅದೇ ಎಫ್ ಎಕ್ಸ್ ಗಾಡಿ ಎರಡು ಸರ್ ಅದ.
ಹಾಂ ಸರ್.
ಹೊಳ್ಳೆ ಇದು ಎಚ್ ಪಿ ಎಷ್ಟು ಬರುತ್ತೆ ಸರ್ ಇದು?
ಅದು ಇಪ್ಪತ್ತೈದರಿಂದ ಇಪ್ಪತ್ತೊಂಬತ್ತು ಬರ್ಬೋದು ಸರ್.
ಓಕೆ ಸರ್, ಟೋಟಲಿ ಗಾಡಿ ಕಂಡೀಷನ್ ಹೆಂಗೈತೆ ರೀ ಈಗ ಅದು ಎರಡು ಸಾವಿರ ಮಾಡಲ್ ಐತ್ರಿ ಗಾಡಿ ಅಂಕರ ಚಲೋ ಬರುತ್ತೆ ಬಿಡ್ರಿ ಅದು. ಬಟ್ ಗಾಡಿ ಕಂಡೀಷನ್ ಹೆಂಗೈತೆ ರೀ ಇಂಜಿನ್?
ಏ ರನ್ನಿಂಗ್ ಐತೆ ಸರ, ಈಗ ಚಲೋ ಐತೆ ಸರ್ ಅದು.
ಗಾಡಿ ಇಂಜಿನ್ ಎಲ್ಲ ಇಂಜಿನ್ ಅದು ಕಂಡೀಷನ್ ಐತಿಲ್ಲ ರೀ ಎಲ್ಲ? ಯಾರು ಒಂದು ಒಂದು ಎತ್ತಿನ ಕೆಲಸಾರ ಮಾಡ್ದತ್ತಿಲ್ಲ ರೀ ಪದ್ಧತಿ ರೀ?
ಏ ಆರಾಮ್, ನಮ್ದು ಮೂರು ನಾಲ್ಕು ಹೊಲ ಮಾಡತ್ತೀವಿ ಸರ ನಾವು.
ಹೌದೇನು ಸರ?
ಹ್ಞೂ sir.
Okay okay sir, tyre ಎಷ್ಟು ಪರ್ಸೆಂಟೇಜ್ ಅದಾವೆ ರೀ?
ಮುಂದಿನ ಸರ ಒಂದು ಟೆನ್ ಪರ್ಸೆಂಟ್ ಅಷ್ಟು ಅದಾವೆ ಸರ, ಮುಂದಿನ ಒಂದು ನಾ ನಲ್ವತ್ತೈದು ಪರ್ಸೆಂಟ್ ಹಿಂಗೆ.
ಹಾಂ ಹಾಂ Okay sir, okay okay sir. ಗಾಡಿ ಲೊಕೇಶನ್ ಎಲ್ಲಿ ಬರುತ್ತೆ ರೀ ಇದು?
ಸರ್, ಇದು ನವಲಗುಂದ ತಾಲೂಕು ಗುಡ್ಸಾಗರ್ ಸರ್.
ಗುಡ್ಸಾಗರ ಪ್ರಾಪರ್ ಬರುತ್ತಲ್ಲ ರೀ, Dharwad district sir?
ಹಾಂ, Dharwad district proper Gudisagar sir.
Okay sir, okay sir. Final ಒಂದು ಪ್ರೈಸ್ ಹೇಳ್ಬಿಡಿ ಸರ್, ಇಷ್ಟು ಬಂದರೆ ಕೊಡ್ತೀನಿ ರೀ, ಇಲ್ಕಂಗೆ ಕೊಡೋದಿಲ್ಲ ಅಂತ ಹೇಳ್ರಿ.
ಸರ್, ಅದು ಒಂದು ಇಪ್ಪತ್ತು ಭಾಳ ಅಂದ್ರೆ ಒಂದು ಹತ್ತರ ಮಟ್ಟ ಆಗ್ಬೋದು ನೋಡಿ ಸರ್.
ಒಂದು ಲಕ್ಷ ಹತ್ತು ಸಾವಿರ ತನಕ ಫೈನಲ್ ಆಗಿ ರೀ?
ಹ್ಞೂ ಸರ್.
ಓಕೆ ಓಕೆ ಸರ್, ಹಾಕಿರ್ತೇನೆ ಸರ್, ಇದೇ ನಂಬರ್ ಇದೆ ಹಾಕಿ ಹಾಕಿರ್ತೇನೆ.
Tractotr ಬಗ್ಗೆ ಸಂಪೂರ್ಣವಾದ ಮಾಹಿತಿ ತಿಳ್ಕೊಂಡಿರ ಅನ್ಕೊಂತೀನಿ. ಒಂದು ವೇಳೆ ತಿಳಿಯದೆ ಹೋದರೆ ಕೆಳಗಡೆ ಇರುವ ನಂಬರಿಗೆ ಕಾಲ್ ಮಾಡಿದರೆ ಸಂಪೂರ್ಣವಾದ ಮಾಹಿತಿ ನಿಮಗೆ ಕೊಡ್ತಾರೆ. ಯಾರು ಕೂಡ ಆನ್ಲೈನ್ ಪೇಮೆಂಟ್ ಆಗಲಿ, ಅಡ್ವಾನ್ಸ್ ಪೇಮೆಂಟ್ ಆಗಲಿ ಅಡ್ವಾನ್ಸ್ ಪೇಮೆಂಟ್ ಆಗಲಿ ಮಾಡೋಕ್ಕೋಗ್ಬೇಡಿ. ನಿಮಗೆ ಇಷ್ಟ ಆಗಿತ್ತಂದರೆ ಯಾರಾದರೂ ಮೆಕ್ಯಾನಿಕ್ ಅಥವಾ ಮಿಸ್ತ್ರಿ ಕರ್ಕೊಂಡು ಹೋಗ್ಬಿಟ್ಟು ಗಾಡಿಗಳನ್ನ ಕೊಂಡ್ಕೊಳ್ಳಿ. ಹಾಗೆ ಸುಮ್ಮನೆ ಗಾಡಿ ಕಲರ್ ನೋಡಿಬಿಟ್ಟು, ಮ್ಯಾಗಿನ ಬಣ್ಣ ನೋಡಿಬಿಟ್ಟು ಇವತ್ತು ಗಾಡಿಗಳನ್ನ ಕೊಂಡ್ಕೊಬೇಡಿ. ಯಾಕಂದರೆ ಏನಾದರೂ ಎಂಜಿನಲ್ಲಿ ಮಿಸ್ಟೇಕ್ ಬಂದರೆ ನಿಮಗೂ ಕೂಡ ಪ್ರಾಬ್ಲಮ್ ಆಗುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇರ್ತೇನೆ, ಯಾವಾಗಲೂ ಒಳ್ಳೆಯ ಡ್ರೈವರ್ನ ಅಥವಾ ಮೆಕ್ಯಾನಿಕ್ ಮಿಸ್ತ್ರಿ ಕರ್ಕೊಂಡು ಹೋಗ್ಬಿಟ್ಟು ಗಾಡಿ ಟೆಸ್ಟ್ ಡ್ರೈವ್ ಮಾಡಿಬಿಟ್ಟು ಗಾಡಿಗಳನ್ನ ತಗೊಳ್ಳಿ. ಹಾಗೆ ನಿಮ್ಮ ಹತ್ರ ಯಾವುದೇ ರೀತಿಯ ಸೆಕೆಂಡ್ ಹ್ಯಾಂಡ್ ವಾಹನಗಳಿದ್ದರೆ ನಮ್ಮ ವಾಟ್ಸಪ್ ನಂಬರಿಗೆ ನೇರವಾಗಿ ಫೋಟೋಗಳನ್ನು ಸೆಂಡ್ ಮಾಡಿದರೆ, ನಮ್ಮ ಯೂಟ್ಯೂಬ್ ಚಾನಲ್ ಅಪ್ಲೋಡ್ ಮಾಡಿದರೆ ನಿಮ್ಮ ಮನೆಯಲ್ಲಿ ಕುಂತ್ಕೊಂಡು ನಿಮ್ಮ ಗಾಡಿಗಳನ್ನ ಆರಾಮಾಗಿ ಯಾವುದೇ ಟೆನ್ಷನ್ ಇಲ್ಲದೆ, ಮಾರ್ಕೆಟ್ ಹೋಗುವ ಅವಶ್ಯಕತೆಯೇ ಇಲ್ಲದೆ, ಯಾವುದೇ ಏಜೆಂಟ್ ಇಲ್ಲದೆ ಮಾರಾಟ ಮಾಡ್ಬೋದು. ನಮ್ಮ ಚಾನಲಲ್ಲಿ ನೇರವಾಗಿ ರೈತರಿಗೆ ಇಂದ ಸಿಗುವ ಗಾಡಿಗಳು ಕೂಡ ಸಿಗುತ್ತವೆ. Okay friend, thank you for watching. ನಮಸ್ಕಾರ.